ಶ್ರೀ ಪರಂಜ್ಯೋತಿಯ ಪವಾಡ. ಇದು ಬೆಂಗಳೂರಿನ ಕಿಶೋರ್ ಕುಮಾರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ, ನಾನು 2007ರಿಂದ ಮೂಗಿನ ಸೈನಸ್ ಸಮಸ್ಯೆಯಿಂದ ಬಳಲುತ್ತಿದ್ದೆ. ಅದರಿಂದಾಗಿ ನಾನು ಪ್ರತಿದಿನವೂ ತಲೆನೋವು ಮತ್ತು ಮೂಗು ಕಟ್ಟುವಿಕೆಯಿಂದ ನರಳುತ್ತಿದ್ದೆ. ನಾನು ಉಸಿರಾಡಲು ತುಂಬ ಕಷ್ಟಪಡುತ್ತಿದ್ದೆ ಮತ್ತು ದಿನವೂ ಮಾತ್ರೆಗಳನ್ನು ತೆಗೆದುಕೊಳ್ಳಬೇಕಾಗಿತ್ತು ಅಥವಾ ಮೂಗಿಗೆ ಹಾಕುವ ನೇಸಲ್ ಡ್ರಾಪ್ಸನ್ನು ಉಪಯೋಗಿಸಬೇಕಾಗಿತ್ತು. ನನ್ನ ಕುಟುಂಬದವರು ನನ್ನನ್ನು ಹಲವಾರು ವೈದ್ಯರ ಬಳಿಗೆ ಕರೆದುಕೊಂಡು ಹೋಗಿದ್ದರು. ಪ್ರತಿಯೊಬ್ಬ ವೈದ್ಯರು ಯಶಸ್ಸಿನ ಗ್ಯಾರಂಟಿ ಇಲ್ಲದ ಶಸ್ತ್ರಚಿಕಿತ್ಸೆಗೆ ಸಲಹೆ ಕೊಡುತ್ತಿದ್ದರು. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಅನನ್ಯ ಭಕ್ತನಾದ ನನ್ನ ಸಹೋದರನು ನನಗೆ ಪ್ರಾರ್ಥಿಸಲು ಹೇಳಿದ. ಆದರೆ ನಾನು ಅವನ ಮಾತನ್ನು ಕೇಳಲಿಲ್ಲ. ಒಂದು ದಿನ ಕಡೆಯದಾಗಿ ತಡೆಯಲಾರದಂತೆ ಆದಾಗ ನಾನು ದೈವದ ಹಸ್ತಕ್ಷೇಪದ ಪ್ರಾಮುಖ್ಯತೆಯನ್ನು ಅರಿತೆ ಹಾಗೂ ನಾನು ಪ್ರಾಮಾಣಿಕವಾಗಿ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರನ್ನು ಕುರಿತು ಪ್ರಾರ್ಥಿಸಲು ಪ್ರಾರಂಭಿಸಿದೆ. ನನ್ನ ಅಂತರ್ಯಾಮಿನ್ ಶ್ರೀ ಅಮ್ಮ ಭಗವಾನರು ನನ್ನನ್ನು ಒಬ್ಬ ನಿರ್ದಿಷ್ಟ ENT ತಜ್ಞರನ್ನು ಭೇಟಿ ಮಾಡಲು ಮಾರ್ಗದರ್ಶನ ಮಾಡಿದರು. ಅವರನ್ನು ಭೇಟಿ ಮಾಡಿ ನನ್ನ ಸಮಸ್ಯೆಯ ಪರೀಕ್ಷೆಯ ನಂತರ ಅವರು ನನ್ನನ್ನು ಲೇಸರ್ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಳ್ಳುವಂತೆ ಸಲಹೆ ನೀಡಿದ್ದಲ್ಲದೆ, ಖಂಡಿತವಾಗಿಯೂ ನನ್ನ ಸಮಸ್ಯೆ ನನ್ನ ಜೀವನದಲ್ಲಿ ಸಂಪೂರ್ಣವಾಗಿ ಗುಣವಾಗುವುದೆಂದು ಮಾತುಕೊಟ್ಟರು. ನಾನು ನನ್ನ ಭಗವಂತನನ್ನು ನಂಬಿದೆ ಮತ್ತು ಲೇಸರ್ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸಿಕೊಂಡೆ. ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಯಿತು. ಶಸ್ತ್ರಚಿಕಿತ್ಸೆಯ ನಂತರ ಶಸ್ತ್ರಚಿಕಿತ್ಸಕನಾಗಿ ಬಂದು ನನಗೆ ಶಸ್ತ್ರಚಿಕಿತ್ಸೆಯನ್ನು ಮಾಡಿದ್ದು ಶ್ರೀ ಅಮ್ಮ ಭಗವಾನರಲ್ಲದೆ ಬೇರೆ ಯಾರೂ ಅಲ್ಲ ಎಂಬುದನ್ನು ಅರಿತುಕೊಂಡೆ. ವೈದ್ಯ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನ್, ನಿಮಗೆ ಅನಂತ ಕೋಟಿ ಪಾದ ಪ್ರಣಾಮಗಳು.